ಹೊಸನಗರ ತಾಲೂಕಿನಲ್ಲಿ ಸಡಗರ ಸಂಭ್ರಮದಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಪಟ್ಟಣದ ನೆಹರು ಮೈದಾನದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ತಹಶೀಲ್ದಾರ್ ರಶ್ಮಿ ಹಾಲೇಶ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಶಾಲಾ ಮಕ್ಕಳಿಂದ ಗೃಹರಕ್ಷಕ ಪೊಲೀಸ್ ಸಿಬ್ಬಂದಿಯೊಂದಿಗೆ ಪಥಸಂಚಲನ ನಡೆಯಿತು. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ, ಮೆಸ್ಕಾಂ ಸಿಬ್ಬಂದಿಗಳಿಗೆ ಸನ್ಮಾನವನ್ನ ಮಾಡಲಾಯಿತು. N K S T four news bureau, Shivamogga.
ವಿವಿಧ ವರ್ಷಗಳ ಹೋರಾಟ, ತ್ಯಾಗ, ಬಲಿದಾನ, ಒಂದು ಮಹತ್ವ ನಿರ್ಣಯದ ನಂತರ ಭಾರತ ಅಂತಿಮವಾಗಿ ಬ್ರಿಟಿಷರ ವಸಾಹತುಶಾಹಿಯಿಂದ, ಆ ವಸಾಹತುಶಾಹಿ ಆಡಳಿತದಿಂದ ಬಿಡುಗಡೆಯನ್ನು ಹೊಂದುತ್ತೆ. ಅವನ್ನ ಆಚರಿಸ್ತೇವೆ. ಹೆಚ್ಚು ಕಡಿಮೆ ವಸಾಹತುಶಾಹಿ ಏನು ವಸಾಹತುಶಾಹಿಯಲ್ಲಿ ಇದ್ವಿ ನಾವು, ಬ್ರಿಟಿಷರ ಹಿಡಿತದಲ್ಲಿ ಇದ್ವಿ, ಅದರಷ್ಟು ಇನ್ನೂ ಸ್ವತಂತ್ರವನ್ನ ನಾವು ಆಚರಿಸ್ತಾ ಇಲ್ಲ. ಯಾಕಂದ್ರೆ ಸುಮಾರು ಇನ್ನೂರು ವರ್ಷಗಳ ಕಾಲ ನಾವು ಅವರು ಅವರ ವಸಾಹತುಶಾಹಿ ಆಡಳಿತದ ಹಿಡಿತದಲ್ಲಿ ಇದ್ವಿ. ನಾವಿನ್ನೂ ಆಚರಿಸ್ತಾ ಇರೋದು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯನ್ನು. ಈ ಸ್ವತಂತ್ರ ದಿನದಂದು ನಮಗೋಸ್ಕರ ಉತ್ತಮ, ನಮ್ಮೆಲ್ಲರ ಉತ್ತಮ ಭವಿಷ್ಯವನ್ನ ನಿರ್ಮ ನಿರ್ಮಾಣ ಮಾಡೋಕ್ಕೋಸ್ಕರ ತಮ್ಮ ಜೀವವನ್ನು ಪಣಕ್ಕಿಟ್ಟಂತಹ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ರಾಗಿರ್ಬೋದು, ಸರ್ದಾರ್ ವಲ್ಲಭಭಾಯ್ ಪಟೇಲ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಅದ ನಂತರ ಸರೋಜಿನಿ ನಾಯ್ಡು ಆಗಿರ್ಬೋದು, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಆಗಿರ್ಬೋದು, ಲಾಲ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ಹಾಗೂ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು. ಇವರೆಲ್ಲರೂ ಇವರೇ ಇವರ ಆದಿ ಹಾಗಿ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಸ್ವತಂತ್ರ ಹೋರಾಟಗಾರರನ್ನ ನಾವು ಇವತ್ತು ನೆನಿಬೇಕಾಗಿದೆ. ಯಾಕಂದ್ರೆ ಮುಖ್ಯವಾಗಿ ನಾವು ನಮ್ಮ ದೇಶದ ಬಗ್ಗೆ ನಮ್ಗೆ ಹೆಮ್ಮೆ ಬರ್ಬೇಕು, ನಮ್ಮ ಸಂವಿಧಾನದ ಬಗ್ಗೆ, ನಮ್ಮ ಕಾನೂನು, ನಮ್ಮ ಪ್ರಜಾಪ್ರಭುತ್ವದ ಬಗ್ಗೆ ನಮ್ಗೆ ಹೆಮ್ಮೆ ಬರ್ಬೇಕು ಅಂದ್ರೆ ನಾವು ಬೇರೆ ದೇಶಗಳನ್ನು ನೋಡ್ಬೇಕು. ಇತ್ತೀಚೆಗೆ ನೀವು ನೋಡಿದೀರಾ ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಬೇರೆ ದೇಶಗಳಲ್ಲಿ ಯಾವ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಕಾನೂನುಗಳಿದಾವೆ ಅಂತ ಹೇಳ್ಬಿಟ್ಟು ಅಲ್ಲಿಗೆಲ್ಲ ಹೋಲಿಸ್ಕೊಂಡ್ರೆ ನಾವು ಭಾರತೀಯರಾಗಿದ್ದಕ್ಕೆ ನಮಗೊಂದು ಹೆಮ್ಮೆ ಇರ್ಬೇಕು. ಯಾಕಂದ್ರೆ ನಾವೆಲ್ಲರೂ ಭಾರತೀಯರು, ನಮಗೆ ಉತ್ತಮವಾದ ಪ್ರಜಾಪ್ರಭುತ್ವ, ಉತ್ತಮವಾದ ಸಂವಿಧಾನವನ್ನು ರೂಪ ರೂಪಿಸ್ಕೊಟ್ಟಿದ್ದಾರೆ. ನೀವಿಲ್ಲಿ ನಿಂತಿದ್ದೀರಾ, ನಾನು ಇಲ್ಲಿ ನಿಂತು ಭಾಷಣ ಮಾಡ್ತಾ ಇದ್ದೀನಿ, ಇವರೆಲ್ಲರೂ ಇಲ್ಲಿದ್ದಾರೆ ಅಂದ್ರೆ ಅದಕ್ಕೆ ನಮ್ಮ ಸಂವಿಧಾನನೇ ಕಾರಣ. ಅದಿಲ್ಲ ಅಂದಿದ್ರೆ ಇವತ್ತು ನಮಗೆ ಒಳ್ಳೆ ಸಂವಿಧಾನವನ್ನು ರೂಪಿಸ್ಕೊಡ್ಲಿಲ್ಲ ಅಂದಿದ್ರೆ ನಾವ್ ಯಾರು ಇಷ್ಟು ಖುಷಿಯಾಗಿ ಇಷ್ಟು ಸ್ವತಂತ್ರರಾಗಿ ಇರ್ಲಿಕ್ಕೆ ಸಾಧ್ಯ ಇರ್ ಇರ್ತಿರ್ಲಿಲ್ಲ. ನಾವೊಂದು ಶ್ರೇಷ್ಠ ಪ್ರಜಾಪ್ರಭುತ್ವದ ಭಾಗ ಆಗಿದ್ದೀವಿ, ನಮ್ಮದೊಂದು ದೊಡ್ಡ ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದ ಒಂದು ಭಾಗ ಆಗಿದ್ದೀವಿ. ನಮಗೆಲ್ರಿಗೂ ಒಂದೊಂದು ಗುರುತುಗಳಿದಾವೆ. ನಿಮಗೂ ಈಗ ನೋಡಿದ್ರೆ ನಿಮಗೂ ಗುರುತುಗಳಿದಾವೆ. ಇದು ಮಲೆನಾಡು ಶಾಲೆ, ಇದು ಕುವೆಂಪು ಶಾಲೆ, ಇದು ಹೋಲಿ ರಿಡಿಮರ್ಸ್ ಶಾಲೆ, ಆಮೇಲೆ ವಿವಿಧ ರೀತಿಯ ನಿಮ್ಮ ಯೂನಿಫಾರ್ಮ್ಗಳ ಮೂಲಕ ನಿಮಗೆ ಗುರುತುಗಳಿದಾವೆ. ಅದೇ ರೀತಿ ಜಾತಿ, ಧರ್ಮ, ಮತ, ಪಂಥ ಅದ್ರ ಹೊರತಾಗಿನೂ ನಮ್ಮದೊಂದು ಕುಟುಂಬ ಇದೆ, ಜಾ ನಮ್ಮದೊಂದು ಕುಟುಂಬ ಇದೆ, ನಮಗೆ ವೃತ್ತಿಗಳಿದಾವೆ. ನಾ ತಹಶೀಲ್ದಾರ್ ಅಂತ ಗುರುತಿಸ್ಕೊಂಡ್ರೆ ನೀವು ವಿದ್ಯಾರ್ಥಿನಿಯರು ಅಂತ ಗುರುತಿಸ್ಕೊಂತೀರಾ, ಶಿಕ್ಷಕರು ಅಂತ ಗುರುತಿಸ್ಕೊಂತಾರ, ಪತ್ರಿಕಾ ಮಾಧ್ಯಮದವರು ಅಂತ ಗುರುತಿಸ್ಕೊಂತೀರಾ. ಇಷ್ಟೆಲ್ಲ ವಿವಿಧತೆಗಳ ಮಧ್ಯೆ ನಮಗೊಂದು ಹೆಗ್ಗುರುತಿದೆ. ಅದು ಏನಪ್ಪಾ ಅಂದ್ರೆ ನಾವು ಭಾರತೀಯರು ಅಂತಕ್ಕಂಥ ಹೆಗ್ಗುರುತಿದೆ. ಗಟ್ಟಿಯಾಗಿ ಹೇಳಿ, ನಾವೆಲ್ಲರೂ ಯಾರು? ಗಟ್ಟಿಯಾಗಿ ಹೇಳ್ಬೇಕು, ಮೈ ರೋಮಾಂಚನ ಆಗ್ಬೇಕು. ನಾವೆಲ್ಲರೂ ಯಾರು? Very good. ನಾವೆಲ್ಲರೂ ಭಾರತೀಯರು ಅಂತಕ್ಕಂಥ ಒಂದು ಹೆಗ್ಗುರುತು ನಮ್ಮನ್ನಿದೆ. ಅದು ನಮ್ಮನ್ನು ಎಲ್ಲ ಹೋದ್ರೂ ಕಾಪಾಡುತ್ತೆ. ಸೊ ಎಲ್ಲಿ ದೇಶದಲ್ಲಿ ಪ್ರಜೆಗಳು ಸ್ವತಂತ್ರರಾಗಿರ್ತಾರೋ, ನಾವು ಆ ಪ್ರಜೆಗಳಿಗೆ ಸ್ವತಂತ್ರ ಇರುತ್ತೋ ಆ ದೇಶದಲ್ಲಿ ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಾಡಿನ ಅಭಿವೃದ್ಧಿ ಆಗುತ್ತೆ, ಕುಟುಂಬದ ಅಭಿವೃದ್ಧಿ ಆಗುತ್ತೆ. ನಾವು ಕುಟುಂಬಗಳು ಸಮಾಜ ಅಭಿವೃದ್ಧಿ ಆದಂಗೆ ದೇಶದ ಅಭಿವೃದ್ಧಿನೂ ಕೂಡ ಆಗುತ್ತೆ. ಅದಕ್ಕೆ ನಮ್ಮ ಭಾರತವೇ ಉತ್ತಮವಾದ ಸಾಕ್ಷಿ. ಎಲ್ಲಾ ರಂಗದಲ್ಲೂ ಇವತ್ತು ಭಾರತ ಮುದ್ದ ಮುನ್ನುಗ್ತಾ ಇದೆ. ವಿಜ್ಞಾನ, ತಂತ್ರಜ್ಞಾನ ಆಗಿರೋ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ದೇಶ ಮುನ್ನುಗ್ತಾ ಇದೆ. ಹಾಗೇನೆ ನಾವೆಲ್ಲರೂ ಇತಿಹಾಸದಲ್ಲಿ ತುಂಬಾ ಚೆನ್ನಾಗಿ ಓದಿದ್ದೀವಿ. ಯಾವ್ಯಾವ್ದು ಆ, ನಮ್ಮ ಇದ್ರದ್ದು ಕ್ವಿಟ್ ಇಂಡಿಯಾ ಚಳವಳಿ ಆಗಿರ್ಬೋದು, ನಮ್ಮ ಪ್ರಥಮ ಸ್ವತಂತ್ರ ಸಂಗ್ರಾಮ ಆಗಿರ್ಬೋದು, ಅದೇ ರೀತಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗಿರ್ಬೋದು, ನಮ್ಮ ಈಸೂರು ಸತ್ಯಾಗ್ರಹ ಆಗಿರ್ಬೋದು, ಇವನ್ನೆಲ್ಲ ನಾವು ಇತಿಹಾಸದಲ್ಲಿ ಓದ್ಕೊಂಡ್ಬಂದಿದ್ದೀವಿ. ಆದ್ರೆ ಇವನ್ನೆಲ್ಲವುಗಳನ್ನು ಹೊರತುಪಡಿಸಿ ಪರೋಕ್ಷವಾಗಿ ಸ್ವತಂತ್ರ ಹೋರಾಟಗಾರ.